ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ನಡುವಿನ ಮೊದಲನೇ ಟೆಸ್ಟ್ ಪಂದ್ಯ ಯಾವಾಗ, ಎಲ್ಲಿ, ಎಷ್ಟೊತ್ತಿಗೆ ಆರಂಭ ಆಗುತ್ತೆ ಅನ್ನೋ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವೇ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮೋಸ್ಟ್ ವೇಟೆಡ್ ಸೀರೀಸ್ ಅಂದರೆ ಅದು ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ನಡುವಿನ ಬಾರ್ಡರ್ ಗವಾಸ್ಕರ್ ಟ್ರೋಫಿಗೆ ಎಲ್ಲರೂ ವೇಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಇಷ್ಟು ದಿವಸ ಆದಮೇಲೆ ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ, ಅದು ಆಸ್ಟ್ರೇಲಿಯಾದಲ್ಲಿ ನಡೀತಿರೋ ಪಂದ್ಯ ಸಿಕ್ಕಾಪಟ್ಟೆ ಕ್ಲಾಶ್ ಇರುತ್ತೆ ಅಂತ ಹೇಳ್ಬೋದು. ಈ ಪಂದ್ಯ ಮೊದಲನೇ ಪಂದ್ಯ ಎಲ್ಲಿ ನಡೀತಿದೆ ಅಂತ ನೋಡಿದ್ರೆ ಪರ್ತ್ ಸ್ಟೇಡಿಯಮ್ಮಲ್ಲಿ ನಡೀತಿದೆ ಅಂತ ಹೇಳ್ಬೋದು. ಇದೊಂದು ಬೆಸ್ಟ್ ಸ್ಟೇಡಿಯಂ, ಒಂದು ಪವರ್ಫುಲ್ ಕಲರ್ಫುಲ್ ಸ್ಟೇಡಿಯಂ ಅಂತ ಹೇಳ್ಬೋದು. ಸಖತ್ತಾಗಿರುತ್ತೆ ಮೊದಲನೇ ಪಂದ್ಯ. ಅದೇ ರೀತಿ ಎಷ್ಟು ಗಂಟೆಗೆ ಆರಂಭವಾಗುತ್ತೆ ಅಂತ ನೋಡಿದ್ರೆ ಇದು ಬಂದ್ಬಿಟ್ಟು 7:50ಕ್ಕೆ ಪಂದ್ಯ ಆರಂಭವಾಗುತ್ತೆ. ಅಂದರೆ 8 ಗಂಟೆಯಿಂದ ಅಂತೂ ಪಕ್ಕ ಮ್ಯಾಚ್ ಸ್ಟಾರ್ಟ್ ಆಗಿ ಆಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ಸಖತ್ತಾಗಿರುತ್ತೆ ಈ ಪಂದ್ಯಗಳನ್ನು ಅಂತ ನೋಡಬೇಕು. ಯಾಕಪ್ಪ ಅಂದರೆ ಇಲ್ಲಿ ನಮ್ಮ ಇಂಡಿಯಾದ ಬ್ಯಾಟ್ಸ್ಮನ್ ಆಗಿರಲಿ, ಇಂಡಿಯಾದ ಬೌಲರ್ಸ್ಗಳು ಸಖತ್ತಾಗಿ ಆಡ್ತಾರೆ ಅಂತ ಹೇಳ್ಬೋದು. ಅದೇ ರೀತಿ ಈ ಪಂದ್ಯ ಯಾವಾಗಿನಿಂದ ಆರಂಭವಾಗುತ್ತೆ ಅಂತ ನೋಡಿದ್ರೆ ಇವತ್ತು 20ನೇ ತಾರೀಕು, ಅಂದರೆ ಶನಿವಾರ 23ನೇ ತಾರೀಕಿಂದ ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ನಡುವಿನ ಮೊದಲನೇ ಟೆಸ್ಟ್ ಪಂದ್ಯ ಆರಂಭವಾಗಲಿದೆ ಅಂತ ಹೇಳ್ಬೋದು. ಒಂದು ಸಖತ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಈ ಪಂದ್ಯ, ಎಲ್ಲರೂ ಕಾತುರದಿಂದ ನೋಡ್ತಿರೋ ಒಂದು ಪಂದ್ಯ ಅಂತ ಹೇಳ್ಬೋದು. ನಿಮಗೆ ಅನಿಸುತ್ತೆ ಈ ಪಂದ್ಯದ ಬಗ್ಗೆ ಕಮೆಂಟ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.